ಸಮಾಜದ ಸೇವೆಯೊಂದಿಗೆ ಗುರುತಿಸಿಕೊಂಡು ಜನರ ಸಮಸ್ಯೆಗಳಿಗೆ ಸದಾ ಆಲಿಸುತ್ತಾ, ಜನರೊಂದಿಗೆ ಬೆರೆತು ಆದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ Shidlaghatta ವಿಧಾನಸಭಾ ಕ್ಷೇತ್ರದ ಮತದಾರರ ಜನಮೆಚ್ಚಿದ ನಾಯಕನಾಗಿ ಮನ್ನಣೆ ಗಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಮುಖಂಡನಾಗಿ Shidlaghatta ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರ ಸ್ಫೂರ್ತಿಯಿಂದ ರಾಜಕೀಯವಾಗಿ ಬೆಳೆಯುತ್ತಿರುವ Shidlaghatta ವಿಧಾನಸಭಾ ಕ್ಷೇತ್ರದ ತಮ್ಮದೇ ಆದಂತಹ ಒಂದು ಛಾಪು ಮೂಡಿಸಿದ್ದಾರೆ. ಇನ್ನು ಕ್ಷೇತ್ರದ ಕಾಂಗ್ರೆಸ್ ಹಿರಿಯ ಮುಖಂಡರೊಂದಿಗೆ ಸೇರಿ ಹಂತ ಹಂತವಾಗಿ ಪಕ್ಷ ಬೆಳೆಸುವಂತಹ ಕೆಲಸ ರಾಜೀವ್ ಗೌಡ ಮಾಡುತ್ತಿದ್ದಾರೆ. ಇನ್ನು Shidlaghatta ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನೇ ಕಾರ್ಯಕ್ರಮಗಳಿದ್ದರೂ ಸಹ ರಾಜೀವ್ ಗೌಡರು ಮುಂದಾಳತ್ವವನ್ನು ವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಮೊದಲ ಆದ್ಯತೆ ಇರುತ್ತದೆ. ಮೊನ್ನೆ ನಡೆದಂತಹ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ರಾಜೀವ್ ಗೌಡರ ಗಮನಕ್ಕೆ ಬಾರದೆ ಸಭೆಗೆ ಮುಂದಾಗಿದ್ದಾರೆ. ಅದನ್ನ ಅರಿತು ರಾಜೀವ್ ಗೌಡರು ಡಿಕೆ ಶಿವಕುಮಾರ್ ಸೂಚನೆಯಂತೆ ಸಭೆಯನ್ನು ರದ್ದು ಮಾಡಿ ಕಾಂಗ್ರೆಸ್ನಲ್ಲಿ ದುಡಿಯುತ್ತಿರುವ ನಿಷ್ಠಾವಂತ ಕಾರ್ಯಕರ್ತರಿಗೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಮಾಡಿಕೊಡಬೇಕೆಂದು ಸಭೆಯನ್ನ ಮುಂದೂಡಲಾಗಿದೆ. ಇದರಲ್ಲಿ ಪುಟ್ಟು ಅಂಜನಪ್ಪ ಬೆಂಬಲಿಗರಿಗೆ ಮುಖಭಂಗವಾಗಿತ್ತು. Shidlaghatta ದಲ್ಲಿ ಪುಟ್ಟು ಅಂಜನಪ್ಪ, ವಿ ಮುನಿಯಪ್ಪ ಹಾಗೂ ರಾಜೀವ್ ಗೌಡ ಅಂತ ಎರಡು ಬಣಗಳಿದ್ದು ಒಂದೇ ಮನೆಯಲ್ಲಿ ಎರಡು ಬಾಗಿಲಿದ್ದಂತೆ ಅಲ್ಲಿನ ಕಾಂಗ್ರೆಸ್ ಕಾಂಗ್ರೆಸ್ ಪರಿಸ್ಥಿತಿಯಾಗಿದೆ. ಇದನ್ನೆಲ್ಲ ಒಳಗೊಂಡ ರಾಜೀವ್ ಗೌಡ ಪಕ್ಷದ ಸಿದ್ಧಾಂತಗಳೊಂದಿಗೆ ಎಲ್ಲರನ್ನೂ ಒಳಗೊಂಡು Shidlaghatta ದಲ್ಲಿ ಪಕ್ಷ ಕಟ್ಟುವಂತೆ ಕೆಲಸ ಮಾಡುತ್ತಾರೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಗಮನಕ್ಕೆ ಬಾರದೆ ಒಂದು ಆದೇಶ ಪ್ರತಿ ರೆಡಿಯಾಗಿತ್ತು. ಆ ಆದೇಶ ಪ್ರತಿ ರೆಡಿಯಾಗಿ ಅವರಿಗೆ ಯಾರೋ ಪಕ್ಷದಿಂದ ಬೇರೆ ಹೊರಗಡೆ ಇದ್ದವರನ್ನು ಈ ಥರ ಸ್ವಲ್ಪ ಅಸ್ತವ್ಯಸ್ತವಾದಾಗ ಆ ಗಮನಕ್ಕೆ ರಾಜೀವ್ ಗೌಡ್ರಿಗೆ ಬಂದಾಗ ಇದು ಉತ್ತಮವಾದಂಥ ಬೆಳವಣಿಗೆ ಅಲ್ಲ, ಇದನ್ನು ಈ ಕೂಡಲೇ ಅದನ್ನು ಸ್ಟಾಪ್ ಮಾಡಬೇಕು ಮತ್ತು ಯಾರು ಪಕ್ಷಕ್ಕಾಗಿ ನಿಷ್ಠಾವಂತರಾಗಿ ದುಡಿತಾ ಇದ್ದಾರೆ ಅವ್ರಿಗೆ ನಾವು ಅವ್ರಿಗೆ ಹಕ್ಕನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು ಅಂತೇಳಿ ಆ ಒಂದು ಸಂದರ್ಭದಲ್ಲಿ DC ಅವರ ಆದೇಶದ ಮೇಲೆಗೆ ಅದನ್ನು ಸಭೆಯನ್ನು ಸ್ಟಾಪ್ ಮಾಡಲಾಗಿದೆ. ಪುಟ್ಟು ಆಂಜಿನಪ್ಪ ಅನ್ನುವಂಥ
ಸಮಾಜದ ಸೇವೆಯೊಂದಿಗೆ ಗುರುತಿಸಿಕೊಂಡು ಜನರ ಸಮಸ್ಯೆಗಳಿಗೆ ಸದಾ ಆಲಿಸುತ್ತಾ, ಜನರೊಂದಿಗೆ ಬೆರೆತು ಆದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ Shidlaghatta ವಿಧಾನಸಭಾ ಕ್ಷೇತ್ರದ ಮತದಾರರ ಜನಮೆಚ್ಚಿದ ನಾಯಕನಾಗಿ ಮನ್ನಣೆ ಗಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಮುಖಂಡನಾಗಿ Shidlaghatta ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರ ಸ್ಫೂರ್ತಿಯಿಂದ ರಾಜಕೀಯವಾಗಿ ಬೆಳೆಯುತ್ತಿರುವ Shidlaghatta ವಿಧಾನಸಭಾ ಕ್ಷೇತ್ರದ ತಮ್ಮದೇ ಆದಂತಹ ಒಂದು ಛಾಪು ಮೂಡಿಸಿದ್ದಾರೆ. ಇನ್ನು ಕ್ಷೇತ್ರದ ಕಾಂಗ್ರೆಸ್ ಹಿರಿಯ ಮುಖಂಡರೊಂದಿಗೆ ಸೇರಿ ಹಂತ ಹಂತವಾಗಿ ಪಕ್ಷ ಬೆಳೆಸುವಂತಹ ಕೆಲಸ ರಾಜೀವ್ ಗೌಡ ಮಾಡುತ್ತಿದ್ದಾರೆ. ಇನ್ನು Shidlaghatta ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನೇ ಕಾರ್ಯಕ್ರಮಗಳಿದ್ದರೂ ಸಹ ರಾಜೀವ್ ಗೌಡರು ಮುಂದಾಳತ್ವವನ್ನು ವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಮೊದಲ ಆದ್ಯತೆ ಇರುತ್ತದೆ. ಮೊನ್ನೆ ನಡೆದಂತಹ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ರಾಜೀವ್ ಗೌಡರ ಗಮನಕ್ಕೆ ಬಾರದೆ ಸಭೆಗೆ ಮುಂದಾಗಿದ್ದಾರೆ. ಅದನ್ನ ಅರಿತು ರಾಜೀವ್ ಗೌಡರು ಡಿಕೆ ಶಿವಕುಮಾರ್ ಸೂಚನೆಯಂತೆ ಸಭೆಯನ್ನು ರದ್ದು ಮಾಡಿ ಕಾಂಗ್ರೆಸ್ನಲ್ಲಿ ದುಡಿಯುತ್ತಿರುವ ನಿಷ್ಠಾವಂತ ಕಾರ್ಯಕರ್ತರಿಗೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಮಾಡಿಕೊಡಬೇಕೆಂದು ಸಭೆಯನ್ನ ಮುಂದೂಡಲಾಗಿದೆ. ಇದರಲ್ಲಿ ಪುಟ್ಟು ಅಂಜಿನಪ್ಪ ಬೆಂಬಲಿಗರಿಗೆ ಮುಖಭಂಗವಾಗಿತ್ತು. Shidlaghatta ದಲ್ಲಿ ಪುಟ್ಟು ಅಂಜಿನಪ್ಪ, ವಿ ಮುನಿಯಪ್ಪ ಹಾಗೂ ರಾಜೀವ್ ಗೌಡ ಅಂತ ಎರಡು ಬಣಗಳಿದ್ದು ಒಂದೇ ಮನೆಯಲ್ಲಿ ಎರಡು ಬಾಗಿಲಿದ್ದಂತೆ ಅಲ್ಲಿನ ಕಾಂಗ್ರೆಸ್ ಕಾಂಗ್ರೆಸ್ ಪರಿಸ್ಥಿತಿಯಾಗಿದೆ. ಇದನ್ನೆಲ್ಲ ಒಳಗೊಂಡ ರಾಜೀವ್ ಗೌಡ ಪಕ್ಷದ ಸಿದ್ಧಾಂತಗಳೊಂದಿಗೆ ಎಲ್ಲರನ್ನೂ ಒಳಗೊಂಡು Shidlaghatta ದಲ್ಲಿ ಪಕ್ಷ ಕಟ್ಟುವಂತೆ ಕೆಲಸ ಮಾಡುತ್ತಾರೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಸಮಾಜದ ಸೇವೆಯೊಂದಿಗೆ ಗುರುತಿಸಿಕೊಂಡು ಜನರ ಸಮಸ್ಯೆಗಳಿಗೆ ಸದಾ ಆಲಿಸುತ್ತಾ ಜನರೊಂದಿಗೆ ಬೆರೆತು ಆದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ Shidlaghatta ವಿಧಾನಸಭಾ ಕ್ಷೇತ್ರದ ಮತದಾರರ ಜನಮೆಚ್ಚಿದ ನಾಯಕನಾಗಿ ಮನ್ನಣೆ ಗಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಮುಖಂಡನಾಗಿ Shidlaghatta ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರ ಸ್ಫೂರ್ತಿಯಿಂದ ರಾಜಕೀಯವಾಗಿ ಬೆಳೆಯುತ್ತಿರುವ Shidlaghatta ವಿಧಾನಸಭಾ ಕ್ಷೇತ್ರದ ತಮ್ಮದೇ ಆದಂತಹ ಒಂದು ಛಾಪು ಮೂಡಿಸಿದ್ದಾರೆ. ಇನ್ನು ಕ್ಷೇತ್ರದ ಕಾಂಗ್ರೆಸ್ ಹಿರಿಯ ಮುಖಂಡರೊಂದಿಗೆ ಸೇರಿ ಹಂತ ಹಂತವಾಗಿ ಪಕ್ಷ ಬೆಳೆಸುವಂತಹ ಕೆಲಸ ರಾಜೀವ್ ಗೌಡ ಮಾಡುತ್ತಿದ್ದಾರೆ. ಇನ್ನು Shidlaghatta ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನೇ ಕಾರ್ಯಕ್ರಮಗಳಿದ್ದರೂ ಸಹ ರಾಜೀವ್ ಗೌಡರು ಮುಂದಾಳತ್ವವನ್ನು ವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಮೊದಲ ಆದ್ಯತೆ ಇರುತ್ತದೆ. ಮೊನ್ನೆ ನಡೆದಂತಹ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ರಾಜೀವ್ ಗೌಡರ ಗಮನಕ್ಕೆ ಬಾರದೆ ಸಭೆಯ ಮುಂದಾಗಿದ್ದಾರೆ. ಅದನ್ನ ಅರಿತು ರಾಜೀವ್ ಗೌಡರು ಡಿಕೆ ಶಿವಕುಮಾರ್ ಸೂಚನೆಯಂತೆ ಸಭೆಯನ್ನು ರದ್ದು ಮಾಡಿ ಕಾಂಗ್ರೆಸ್ನಲ್ಲಿ ದುಡಿಯುತ್ತಿರುವ ನಿಷ್ಠಾವಂತ ಕಾರ್ಯಕರ್ತರಿಗೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಮಾಡಿಕೊಡಬೇಕೆಂದು ಸಭೆಯನ್ನ ಮುಂದೂಡಲಾಗಿದೆ. ಇದರಲ್ಲಿ ಪುಟ್ಟು ಅಂಜಿನಪ್ಪ ಬೆಂಬಲಿಗರಿಗೆ ಮುಖಭಂಗವಾಗಿತ್ತು. Shidlaghatta ದಲ್ಲಿ ಪುಟ್ಟು ಅಂಜಿನಪ್ಪ, ವಿ ಮುನಿಯಪ್ಪ ಹಾಗೂ ರಾಜೀವ್ ಗೌಡ ಅಂತ ಎರಡು ಬಣಗಳಿದ್ದು ಒಂದೇ ಮನೆಯಲ್ಲಿ ಎರಡು ಬಾಗಿಲಿದ್ದಂತೆ ಅಲ್ಲಿನ ಕಾಂಗ್ರೆಸ್ ಕಾಂಗ್ರೆಸ್ ಪರಿಸ್ಥಿತಿಯಾಗಿದೆ. ಇದನ್ನೆಲ್ಲ ಒಳಗೊಂಡ ರಾಜೀವ್ ಗೌಡ ಪಕ್ಷದ ಸಿದ್ಧಾಂತಗಳೊಂದಿಗೆ ಎಲ್ಲರನ್ನೂ ಒಳಗೊಂಡು Shidlaghatta ದಲ್ಲಿ ಪಕ್ಷ ಕಟ್ಟುವಂತೆ ಕೆಲಸ ಮಾಡುತ್ತಾರೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಫಲಾನುಭವಿಗಳಿದ್ರು ಕೆಲವರು ಅಮೌಂಟ್ ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ಸ್ ಜಾಸ್ತಿ ಇದೆ ಮೇಡಮ್.
ಸರ್, ಯಾರಿಗೂ ಹೋಗ್ತಾ ಇಲ್ಲ. ರೇಷನ್ ಕಾರ್ಡ್ ನಂಬರ್ ಹೇಳಿದ್ರೆ ಅವ್ರದ್ದು ಸ್ಟೇಟಸ್ ಚೆಕ್ ಮಾಡಿ ಯಾಕೆ ಹೋಗ್ತಾ ಇಲ್ಲ, ಅವ್ರ IT ಪೇರಾ, GST ಪೇರಾ ಅಥವಾ ಅವ್ರದ್ದು ಯಜಮಾನಿ ಬೇರೆ ಇದಾರ, ಅದನ್ನ ನಾವು ಚೆಕ್ ಮಾಡಿ ಹೇಳ್ಬೋದು.
ಓಕೆ ಮೇಡಮ್.
ನೀವು ರೇಷನ್ ಕಾರ್ಡ್ ನಂಬರ್ಸ್ ಕೊಟ್ರೆ ಸ್ಟೇಟಸ್ ಚೆಕ್ ಮಾಡಿ ಹೇಳ್ಬೋದು.
ಅಲ್ಲ, ಅದಕ್ಕೆ
ಎಲ್ಲಿ
ನಮ್ಮ
ನೀವೇನು ಅಲ್ಲ ಮೇಡಮ್, ಈಗ ಅದನ್ನ ರಿಪೋರ್ಟ್ ತಗೊಳೋದಕ್ಕೆ ನೀವು
ಪ್ರಾಬ್ಲಮ್ ಆದರೆ ಸರ್ಕಲ್ ಅವ್ರು ಹೇಗೆ ಹೇಳ್ತಾರೆ ಅದಕ್ಕೆ ಬದ್ಧರಾಗಿರ್ತೀವಿ.
ಆಯ್ತು.
ಸ್ವಲ್ಪ ಈ ಕಡೆ ಬರೋಣ ಚೂರು.
ಪರಿಸ್ಥಿತಿ ಏನು? ಈ 53 ಜನದಲ್ಲಿ ಒಂದ್ ನಿಮಿಷ, 53 ಜನದಲ್ಲಿ 52 ಜನಕ್ಕೆ ಎಲ್ಲ ನಾಲೆಜ್ ಇದ್ದು ಒಬ್ಬರಿಗಿಲ್ಲ ಅಂದ್ರೂ, ಒಬ್ಬರು ಗ್ಲಾಸ್ ಆದ್ರೂ ಅದು ಕಂಪ್ಲೀಟ್ಲಿ ನಮ್ಮ ಸಿಸ್ಟಮ್ ಫೇಲ್ಯೂರ್ ಅದು.
ಸರ್, ಮಾಹಿತಿ ಎಲ್ಲ. ಇಲ್ಲ ಸರ್, ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ.
ಊರ್ ಲೆಕ್ಕದಲ್ಲ ಇವಾಗ.
ಯಾರು ಫಲಾನುಭವಿ ಹಣ ಬರೀತಾ ಇಲ್ವೋ ಅವರು ಫಲಾನುಭವಿ.